ರೋಗನಿರ್ಣಯ ಮತ್ತು ಚಿಕಿತ್ಸೆಯಲ್ಲಿ ತಂತ್ರಜ್ಞಾನ ಚಾಲಿತ ಪ್ರಗತಿಯೊಂದಿಗೆ ಇದೀಗ ಭಾರತದ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಡಿಜಿಟಲ್ ಕ್ರಾಂತಿ ಉಂಟಾಗಿದೆ. Digital India ಯೋಜನೆಯು ಈ ಡಿಜಿಟಲ್ ಕ್ರಾಂತಿಯ ಕೇಂದ್ರಬಿಂದುವಾಗಿದೆ. ಇದು ತಂತ್ರಜ್ಞಾನದ ಶಕ್ತಿಯನ್ನು ಬಳಸಿಕೊಳ್ಳಲು ಮತ್ತು ಆರೋಗ್ಯ ಸೌಲಭ್ಯವನ್ನು ಪರಿಣಾಮಕಾರಿಯಾಗಿ ಎಲ್ಲರಿಗೂ ಕೈಗೆಟುಕುವಂತೆ ಮಾಡಲು ವಿನ್ಯಾಸಗೊಳಿಸಲಾದ ಒಂದು ಅದ್ಭುತ ಉಪಕ್ರಮವಾಗಿದೆ. ಒಂದು ಕಾಲದಲ್ಲಿ ದೂರದ ಕನಸಾಗಿದ್ದ ಡಿಜಿಟಲ್ ಆರೋಗ್ಯ ಈಗ ಭಾರತದ ಆರೋಗ್ಯ ಕ್ಷೇತ್ರದ ಭವಿಷ್ಯವನ್ನು ರೂಪಿಸುತ್ತಿದೆ. Ayushman Bharat digital mission, CoWIN application, AarogyaSetu, eSanjeevani ಮತ್ತು ಇ ಹಾಸ್ಪಿಟಲ್ನಂತಹ ಪ್ರಮುಖ ಉಪಕ್ರಮಗಳು ಭಾರತದ ವೈವಿಧ್ಯಮಯ ಜನಸಂಖ್ಯೆಯನ್ನು ಅಗತ್ಯ ಆರೋಗ್ಯ ಸೇವೆಗಳಿಗೆ ಸಂಪರ್ಕಿಸುವ ಡಿಜಿಟಲ್ ರಹದಾರಿಗಳನ್ನು ರಚಿಸುತ್ತಿವೆ. ಈ ಪ್ಲಾಟ್ಫಾರ್ಮ್ಗಳು ರೋಗಿಗಳು, ವೈದ್ಯರು ಮತ್ತು ಆರೋಗ್ಯ ಸೇವೆ ಪೂರೈಕೆದಾರರ ನಡುವಿನ ಅಂತರವನ್ನು ಕಡಿಮೆ ಮಾಡುವ ಮೂಲಕ ಜನರು ಎಲ್ಲೇ ವಾಸಿಸುತ್ತಿದ್ದರೂ ಸೂಕ್ತ ಆರೈಕೆಯನ್ನು ಖಾತ್ರಿಪಡಿಸುತ್ತವೆ. ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಈ ನಿಟ್ಟಿನಲ್ಲಿ ಒಂದು ಗೇಮ್ ಚೇಂಜರೇ ಆಗಿದೆ. ಡಿಜಿಟಲ್ ಹೆಲ್ತ್ ಐಡಿಗಳನ್ನು ಒದಗಿಸುವ ಮೂಲಕ ಪ್ರತಿಯೊಬ್ಬ ನಾಗರಿಕರು ತಮ್ಮ ಮೆಡಿಕಲ್ ಹಿಸ್ಟರಿಯನ್ನು ಕೇವಲ ಒಂದು ಕ್ಲಿಕ್ನಲ್ಲಿ ನೋಡಲು ಇದರಿಂದ ಸಾಧ್ಯವಾಗುತ್ತದೆ. ಇದು ಉತ್ತಮ ಸಮನ್ವಯ ಮತ್ತು ಆರೈಕೆಯ ನಿರಂತರತೆಯನ್ನು ಖಾತ್ರಿಗೊಳಿಸುವುದರ ಜೊತೆಗೆ ರೋಗಿಗಳು ಮತ್ತು ಆರೋಗ್ಯ ಸೇವೆದಾರರಿಬ್ಬರನ್ನೂ ಸಬಲಗೊಳಿಸುತ್ತದೆ. ಮತ್ತೊಂದು ಪ್ರಗತಿ ಎಂದರೆ ಇ ಸಂಜೀವನಿ ಟೆಲಿಮೆಡಿಸಿನ್ ಪ್ಲಾಟ್ಫಾರ್ಮ್. ಟೆಲಿಮೆಡಿಸಿನ್ ಮೂಲಕ ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳಲ್ಲಿನ ರೋಗಿಗಳು ಈಗ ದೂರ ದೂರಿನಿಂದಲೇ ವೈದ್ಯರನ್ನು ಸಂಪರ್ಕಿಸಬಹುದು. ಈ ಮೂಲಕ ಯಾವುದೇ ದೂರದ ಮಿತಿಯಿಲ್ಲದೆ ಅಡೆತಡೆಗಳನ್ನು ನಿವಾರಿಸಬಹುದು ಮತ್ತು ನೈಜ ಸಮಯದಲ್ಲಿ ಪ್ರಮುಖ ಆರೋಗ್ಯ ಸೇವೆಗೆ ಅವರನ್ನು ಸಂಪರ್ಕಿಸಬಹುದು. ಕೋವಿಡ್-19 ಸಾಂಕ್ರಾಮಿಕ ಸಮಯದಲ್ಲಿ ಕೋವಿನ್ ಅಪ್ಲಿಕೇಶನ್ ಭಾರತದ ವ್ಯಾಕ್ಸಿನೇಷನ್ ಡ್ರೈವ್ಗೆ ನಿರ್ಣಾಯಕ ಸಾಧನವಾಗಿತ್ತು. ಈ ಮೂಲಕ ಲಕ್ಷಾಂತರ ಜನರು ನೋಂದಾಯಿಸಲು, ಪ್ರಗತಿಯನ್ನು ಟ್ರ್ಯಾಕ್ ಮಾಡಲು ಮತ್ತು ನವೀಕರಣಗಳನ್ನು ಸ್ವೀಕರಿಸಲು ಅನುವು ಮಾಡಿಕೊಡಲಾಗಿತ್ತು. ದೇಶದ ಬೃಹತ್ ವ್ಯಾಕ್ಸಿನೇಷನ್ ಪ್ರಯತ್ನಗಳಲ್ಲಿ ಯಾರೂ ಹಿಂದೆ ಉಳಿಯದಂತೆ ನೋಡಿಕೊಳ್ಳಲು ಇದು ಸಹಕಾರಿಯಾಗಿತ್ತು. ಕಾಂಟ್ಯಾಕ್ಟ್ ಟ್ರೇಸಿಂಗ್ ಮತ್ತು ಆರೋಗ್ಯ ಮೇಲ್ವಿಚಾರಣೆಯ ಮೂಲಕ ಕೋವಿಡ್-19 ಹರಡುವಿಕೆಯ ವಿರುದ್ಧ ಹೋರಾಡಲು ಭಾರತಕ್ಕೆ ಸಹಾಯ ಮಾಡುವಲ್ಲಿ ಆರೋಗ್ಯ ಸೇತು ಅಪ್ಲಿಕೇಶನ್ ಪ್ರಮುಖವಾಗಿತ್ತು. ಇದು ಜನರಿಗೆ ಅವರ ಆರೋಗ್ಯದ ಮೇಲ್ವಿಚಾರಣೆ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿತು ಮತ್ತು ಕಾಯಿಲೆ ಉಲ್ಬಣಗೊಳ್ಳುವ ಮೊದಲು ಸೂಕ್ತ ಚಿಕಿತ್ಸೆಯ ಮೂಲಕ ತಡೆಯಲು ಸಹಾಯ ಮಾಡಿತು. ಪರ್ಸನಲ್ ಇಮ್ಯುನೈಸೇಷನ್ ಯೂನಿವರ್ಸ್ ಪ್ರೋಗ್ರಾಂಗಾಗಿ ಪ್ರಾರಂಭಿಸಲಾದ UWIN portal ಮತ್ತೊಂದು ಪ್ರಮುಖ ಪ್ರಗತಿಯಾಗಿದೆ. ಸ್ವಯಂ ನೋಂದಣಿ, ಸ್ವಯಂಚಾಲಿತ ಎಸ್ಎಂಎಸ್ ಎಚ್ಚರಿಕೆಗಳು ಮತ್ತು ಇ ವ್ಯಾಕ್ಸಿನೇಷನ್ ಪ್ರಮಾಣಪತ್ರಗಳಂತಹ ವೈಶಿಷ್ಟ್ಯಗಳೊಂದಿಗೆ ಗರ್ಭಿಣಿಯರು ಮತ್ತು ಮಕ್ಕಳಿಗೆ ವ್ಯಾಕ್ಸಿನೇಷನ್ಗಳನ್ನು ಟ್ರ್ಯಾಕ್ ಮಾಡಲು ಇದು ತಡೆರಹಿತ ಮತ್ತು ಡಿಜಿಟಲ್ ಮಾರ್ಗವನ್ನು ಒದಗಿಸುತ್ತದೆ.
ಜೀವ ಉಳಿಸುವ ಲಸಿಕೆಗಳಿಂದ ಯಾರೂ ವಂಚಿತರಾಗದಂತೆ ಖಚಿತಪಡಿಸುತ್ತದೆ. ಇನ್ನೊಂದು ವಿನೂತನ ಹೆಜ್ಜೆಯಲ್ಲಿ ತಲುಪಲು ಕಷ್ಟವಾದ ಪ್ರದೇಶಗಳಿಗೆ ವೈದ್ಯಕೀಯ ಸರಬರಾಜು ಮತ್ತು ಮಾದರಿಗಳನ್ನು ತಲುಪಿಸಲು ಭಾರತದ ಡ್ರೋನ್ ವಿತರಣಾ ವ್ಯವಸ್ಥೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಪರಿಚಯಿಸಿದ್ದಾರೆ. 11 ತೃತೀಯ ಆರೋಗ್ಯ ಸಂಸ್ಥೆಗಳಲ್ಲಿ ಡ್ರೋನ್ ಸೇವೆಗಳನ್ನು ಪ್ರಾರಂಭಿಸುವ ಮೂಲಕ ವಿಶೇಷವಾಗಿ ಕಠಿಣ ಭೂಪ್ರದೇಶಗಳಲ್ಲಿ ಆರೋಗ್ಯ ವಿತರಣೆಯನ್ನು ವೇಗವಾಗಿ, ಸುರಕ್ಷಿತವಾಗಿ ಮತ್ತು ಹೆಚ್ಚು ವೆಚ್ಚ ಪರಿಣಾಮಕಾರಿಯಾಗಿ ಮಾಡುವ ಗುರಿಯನ್ನು ಸರ್ಕಾರ ಹೊಂದಿದೆ. ಈ ಡಿಜಿಟಲ್ ಆವಿಷ್ಕಾರಗಳು ಭಾರತದ ವಿಶಾಲವಾದ ಮತ್ತು ವೈವಿಧ್ಯಮಯ ಜನಸಂಖ್ಯೆಗೆ ಆರೋಗ್ಯ ರಕ್ಷಣೆಯ ದಕ್ಷತೆ, ಕೈಗೆಟುಕುವಿಕೆ ಮತ್ತು ಪ್ರವೇಶವನ್ನು ಕ್ರಾಂತಿಗೊಳಿಸುತ್ತಿವೆ. ಇದರ ಪರಿಣಾಮ ಭಾರತದ ಗಡಿಯನ್ನು ಮೀರಿ ನಿಂತಿದೆ. ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರ ಮತ್ತು ಪ್ರಮುಖ ಜಾಗತಿಕ ದೇಶವಾಗಿ ಭಾರತದ ಡಿಜಿಟಲ್ ಆರೋಗ್ಯ ಮಾದರಿಯು ಇದೇ ರೀತಿಯ ಆರೋಗ್ಯ ರಕ್ಷಣೆ ಸವಾಲುಗಳನ್ನು ಎದುರಿಸುತ್ತಿರುವ ಇತರ ರಾಷ್ಟ್ರಗಳಿಗೆ ನೀಲನಕ್ಷೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಡಿಜಿಟಲ್ ಸ್ಟ್ರೈಡ್ಗಳ ಮೂಲಕ ಭಾರತವು ಆರೋಗ್ಯ ರಕ್ಷಣೆಯ ವಿತರಣೆಯನ್ನು ಬದಲಾಯಿಸುತ್ತಿರುವುದು ಮಾತ್ರವಲ್ಲದೆ ಜಾಗತಿಕ ಆರೋಗ್ಯ ಕ್ರಾಂತಿಗೆ ವೇದಿಕೆಯನ್ನು ಹೊಂದಿಸುತ್ತಿದೆ. ಡಿಜಿಟಲ್ ಆರೋಗ್ಯ ಕ್ರಾಂತಿ ಇಲ್ಲಿದೆ ಮತ್ತು ಭಾರತ ಇದನ್ನು ಮುನ್ನಡೆಸುತ್ತಿದೆ.